ಮದ್ಯಪಾನ ಮತ್ತು ಧೂಮಪಾನ ಮಾಡಿದರೆ ಬೇಗ ಹೊಗೆ ಹಾಕೊಳ್ತೀರಾ. kannada kiruchitra ನವ ಪ್ರತಿಭೆಗಳ ವೇದಿಕೆ. ಕಲೆಯನ್ನು ನಂಬಿ ಕಿರುಚಿತ್ರದ ಮೂಲಕ ಮೊದಲ ಬಾರಿಗೆ ಬಣ್ಣದ ಲೋಕಕ್ಕೆ ಆಗಮಿಸುತ್ತಿರುವ ಪ್ರತಿಭೆಗಳನ್ನು ಬೆಳೆಸಿ ಪ್ರೋತ್ಸಾಹಿಸಿ.
ವೆಂಕಟೇಶಾಯ ನಮಃ.
ಎಲ್ಲ ವೇಷ ಎಲ್ಲ ಮೋಸ ದುಡ್ಡಾಗಿ, ಎಲ್ರೂ ಪಾಪ ಮಾಡೋದಿಲ್ಲಿ ದುಡ್ಡಾಗಿ. ದುಡ್ಡಿಗಾಗಿ ಕೊಲೆ ಕೂಡ ಮಾಡ್ತೀವಿ, ದುಡ್ಡಿಗಾಗಿ ನಮ್ಮ ನಾವೇ ಮಾರ್ತೀವಿ. ದುಡ್ಡು ಇದ್ರು ಚಿಂತೆ, ಇಲ್ದೆ ಹೋದ್ರು ಚಿಂತೆ, ದುಡ್ಡು ಇದ್ರು ಚಿಂತೆ, ಇಲ್ದೆ ಹೋದ್ರು ಚಿಂತೆ, ದುಡ್ಡಿನಿಂದಲೇ ನಮ್ಮ ಬಾಳು ಗೋಲ್ಡಂತೆ.
Help! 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 ಯಾರಾದರೂ ಇದ್ದೀರಾ? ಹೆಲ್ಪ್! ಏಯ್ ಹಗ್ಗ ಬಿಚ್ಚರು,
ಯಾಕ್ಲೇ ಅರ್ಚ್ಕೊಂತ ಇದೆಯಾ? ನೀನೆಷ್ಟು ಕಿರ್ಚ್ಕೊಂಡ್ರು ಅರ್ಚ್ಕೊಂಡ್ರು ಇಲ್ಲಿ ಯಾರಿಗೂ ಕೇಳೋದು ಇಲ್ಲ, ಯಾರು ಬರೋದು ಇಲ್ಲ.
ಯಾರೋ ನೀವೆಲ್ಲ ನನ್ನನ್ನ ಯಾಕೆ ಕಿಡ್ನಾಪ್ ಮಾಡಿದ್ದೀರಾ?
ಯಾಕೆ ಕಿಡ್ನಾಪ್ ಮಾಡಿದೀವ? ಇವಾಗ ಗೊತ್ತಾಗುತ್ತೆ ಯಾಕೆ ಕಿಡ್ನಾಪ್ ಮಾಡಿದೀವಿ ಅಂತ. ಏ ಶೇಖರ್, ಇವ್ರ ಫ್ಯಾಮಿಲಿ ಕಾಲ್ ಮಾಡೋ.
ಹಲೋ,
ನಮಗೆ ದುಡ್ಡು ಬೇಕು.
ಹಾಂ, ಯಾರೋ ನೀನು? ನಾನ್ಯಾಕೆ ನಿಂಗೆ ದುಡ್ಡು ಕೊಡಬೇಕು?
<laughs> ನಿಮ್ಮ ಮಗ ಇವಾಗ ಎಲ್ಲಿದ್ದಾನ ಅಂತ ಗೊತ್ತಾ?
ನನಗೆ ಮಗ ಇದ್ರೆ ಅಲ್ವಾ ಎಲ್ಲಿದ್ದಾನೆ ಅಂತ ಗೊತ್ತಾಗೋದಕ್ಕೆ?
ನಿಮಗೆ ಮಗ ಇಲ್ವಾ? ನಿಮ್ಮ ಮಗನ ಹೆಸರು ಸುಪ್ರೀತ್ ಅಲ್ವಾ?
ಮಗಾನೇ ಇಲ್ಲ ಅಂತ ಹೇಳ್ತಾ ಇದ್ದೀನಿ, ತಲೆ ತಿನ್ನಕ್ಕೆ ಬೇರೆ ಯಾರೂ ಸಿಗ್ಲಿಲ್ವಾ? ಇಡ ಫೋನ್ ರಾಸ್ಕಲ್.
ಯಾಕೋ ಏನಾಯ್ತು?
ನಾವು ಬೇರೆ ಯಾರನ್ನ ಕಿಡ್ನಾಪ್ ಮಾಡಿದ್ವಿ ಕಣೋ.
ಆ
ಏನು ಹೇಳ್ತಿದ್ಯಾ? ನೀನೇ ಪಕ್ಕ ಪ್ಲಾನ್ ಮಾಡಿದ್ದೀನಿ ಅಂತ ಹೇಳ್ದಲ್ಲ.
ಪ್ಲಾನ್ ಪಕ್ಕ ಮಾಡಿದ್ದೆ, ಬಟ್ ಎಲ್ಲೋ miss ಹೊಡಿತಾ ಇದೆ.
ಏನ್ರೋ ಮಾಡೋದಿವಾಗ?
ಏಯ್, ಯಾಕೆ ನಗ್ತಾ ಇದೀಯಾ?
ಏನು ಫೀಲ್ಡ್ಗೆ ಹೊಸಬ್ರಾ?
ಏಯ್, ಅದೆಲ್ಲ ನಿಂಗ್ಯಾಕೆ?
ಕಿಡ್ನಾಪ್ ಮಾಡುವಾಗ ಯಾರನ್ನ ಕಿಡ್ನಾಪ್ ಮಾಡಬೇಕು, ಯಾರನ್ನ ಕಿಡ್ನಾಪ್ ಮಾಡಿದೀವಿ ಅಂತ ಗೊತ್ತಿಲ್ದಿರೋ ಎತ್ತಾಕೊ ಬಂದಿದ್ದೀರಲ್ಲ.
ಏಯ್, ನಿಮ್ಮ ಫ್ಯಾಮಿಲಿ ನಂಬರ್ ಕೊಡೋ.
ಯಾಕೆ
ದುಡ್ಡು ದುಡ್ಡು ಕೇಳೋದಕ್ಕೆ.
ನನ್ನ ಕಿಡ್ನಾಪ್ ಮಾಡೋದ್ರಿಂದ ನಿಮ್ಗೊಂದು ನಯಾ ಪೈಸೆ ಸಿಗೋದಿಲ್ಲ, ಸುಮ್ಮನೆ ರಿಸ್ಕ್ ತಗೋಬಿಡ್ರಿ.
ಏನ್ರು ಮಾಡೋದು ಇವಾಗ?
ಲೇ, ನಿಮ್ಮನ್ನೆಲ್ಲ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಗೊತ್ತಿಲ್ದಿರೋ ಕೆಲ್ಸಕ್ಕೆ ಯಾಕ್ರೋ ಕೈ ಹಾಕ್ತೀರಾ?
ಏಯ್ ಏಯ್ ಏಯ್, ನನಗೆ ದುಡ್ಡು ಬೇಕು ಅಷ್ಟೇ. ಕೊಡ್ಲಿಲ್ಲ ಅಂದ್ರೆ ಇಲ್ಲೇ ಮುಗಿಸ್ಬಿಡ್ತೀನಿ. ನಿಮ್ ಫ್ಯಾಮಿಲಿ ಅವರಿಗೆ ಫೋನ್ ಮಾಡಿಸಿ ದುಡ್ಡು ತರ್ಸು. ತಗೋ, ಫೋನ್ ಮಾಡು.
ಯಾರು ಇವನು ನಗ್ತಾ ನಗ್ತಾನೆ ನಮ್ಗೆಲ್ಲ ಟಾರ್ಚರ್ ಕೊಡ್ತಾವನಲ್ಲೋ.
ಇವನಿದ್ರೆ ನಮಗೆ ಟೆನ್ಷನ್ ಜಾಸ್ತಿ, ಮೊದಲು ಮುಗಿಸ್ಬಿಡೋಣ.
ಹೇ ಮೆಂಟಲ್, ಸಾಯಿಸ್ತೀವಿ ಅಂದ್ರು ಯಾಕೋ ನಗ್ತಾ ಇದೆಯಾ?
ನನ್ನನ್ನು ಸಾಯಿಸೋಷ್ಟು ಧೈರ್ಯ ನಿಮಗಿದ್ದಿದ್ರೆ ನಿಮ್ಮ ಪಿಲ್ಲರ್ಗಳು ಶೇಕ್ ಆಗ್ತಾ ಇದ್ದಿಲ್ಲ. ಸರಿ, ಪ್ರಾಬ್ಲಮ್ಮು.
ನನ್ನ ಹೃದಯದ ಆಪ್ತ ಮಿತ್ರನಾದ ಸಾಹಸ ಸಿಂಹ ವಿಷ್ಣುವರ್ಧನನಿಗೆ ಅರ್ಪಣೆ.
ಹೇ ಅಕ್ಕ, ಹೇಗಿದೀಯಾ? ಇವಾಗ ಬಂದ್ಯಾ?
ನೀವೆಲ್ಲ ಎಲ್ಲೋ ನನ್ನ ಚೆನ್ನಾಗಿರೋಕ್ ಬಿಡ್ತೀರಾ?
ಯಾಕಕ್ಕ ಈ ಥರ ಮಾತಾಡ್ತಾ ಇದೀಯಾ?
ನಿನ್ನತ್ರ ಮಾತಾಡಿ ಏನು ಪ್ರಯೋಜನ? ಅಮ್ಮ ಎಲ್ಲಿ?
ಅಮ್ಮ ಮಾರ್ಕೆಟ್ಗೆ ಹೋಗಿದ್ದಾರೆ, ತರಕಾರಿ ತಗೊಂಬರ್ಬೇಕು ಅಂತ. ಏನಾಯ್ತು ಹೇಳೆ?
ನಾನು ನನ್ನ ಗಂಡ ಮನೇಲಿ ಚೆನ್ನಾಗಿರೋದು ನಿಮ್ಗೆ ಯಾರಿಗೂ ಇಷ್ಟ ಇಲ್ಲ ಅಂತ ಕಾಣಿಸುತ್ತಲ್ವಾ?
ಅಕ್ಕ, ಏನಾಯ್ತು ಇವಾಗ?
ಏನಾಯ್ತಾ? ಇವತ್ತು ಇಲ್ಲ ನಾಳೆ ನಾನು ನನ್ನ ಗಂಡ ಬೀದಿಲಿ ಬಿದ್ದಿರ್ತೀವಿ. ಬಂದು ಕಣ್ತುಂಬ ನೋಡಿ ಸಂತೋಷ ಪಡಿ.
ಅಕ್ಕ, ಸುಮ್ಮನೆ ಏನೇನೋ ಯಾಕಕ್ಕ ಮಾತಾಡ್ತಾ ಇದೀಯಾ? ಏನಾಯ್ತು ಅಂತ ಹೇಳೆ.
ನಿಮ್ಮ ಬಾವ ಮನೆ ಮೇಲೆ ಸಾಲ ತಗೊಂಡು ಒಂದು ವರ್ಷದಿಂದ ಬಡ್ಡಿ ಕಟ್ಟಿಲ್ಲ. ಸಾಲ ಕೊಟ್ಟವರು ದಿನ ಮನೆ ಮುಂದೆ ಬಂದು ಜಗಳ ಮಾಡ್ತಿದ್ದಾರೆ. ನಾಳೆ ಒಳಗೆ ಬಡ್ಡಿ ಕಟ್ಟಿಲ್ಲ ಅಂದರೆ ಮನೆ ಜಪ್ತಿ ಮಾಡ್ತೀವಿ ಅಂತ ವಾರ್ನ್ ಮಾಡಿ ಹೋಗಿದ್ದಾರೆ. ನಾಳೆ ಅಷ್ಟೊತ್ತಿಗೆ 4 ಲಕ್ಷ ನಾನು ಎಲ್ಲಿಂದ ಅಂತಲ ತರಲಿ? ಅಯ್ಯೋ ದೇವ್ರೇ!
ಏನಾದರೂ ಒಂದು ಮಾಡಿದ್ರೆ ಆಯಿತು ಬಿಡಕ್ಕ.
ನೀನು ಮಾಡೋದಾ? ನೀನು ಮಾಡೋದು ನಾನು ನೋಡ್ತಾನೇ ಇದ್ದೀನಿ. ಮದುವೆ ಮಾಡಿಕೊಟ್ಟಾಗಿಂದ ನನಗಂತ ಏನು ಮಾಡಿದೀಯಾ? ನಿಮ್ಮ ಬಾವ ಬಿಸ್ನೆಸ್ ಮಾಡ್ಬೇಕಂತ ಸ್ವಲ್ಪ ದುಡ್ಡು ಹಂಚ್ಕೊಡು ಅಂತ ಒಂದು ವರ್ಷದಿಂದ ಕೇಳ್ತಾ ಇದ್ದೀನಿ. ಕೊಟ್ಟಾ? ಇಲ್ಲ. ಇವತ್ತು ಮನೆ ಹರಾಜಾಗಿ ಬೀದಿಲಿ ಬಂದು ಬಿದ್ದಿದ್ದೀವಿ. ಇವಾಗಲಾದ್ರೂ ಕೊಡ್ತೀಯಾ ಇಲ್ವಾ?
ಅಕ್ಕ, ಇವಾಗ ತಾನೇ ನಾನು ಓದ್ ಮುಗ್ದಿದೆ ಅಕ್ಕ. ಜಾಬ್ಗೆ ಟ್ರೈ ಮಾಡ್ತಾ ಇದ್ದೀನಿ. ಯಾವುದಾದ್ರೂ ಕೆಲಸ ಸಿಕ್ಕರೆ ಬರೋ ಸಂಬಳದಲ್ಲಿ ಭಾವ ಮಾಡಿರೋಂಥ ಎಲ್ಲ ಸಾಲನ ತೀರಿಸ್ತೀನಕ್ಕ. ಸ್ವಲ್ಪ ಸ್ವಲ್ಪ ಟೈಮ್ ಕೊಡಕ್ಕ.
ನಿಂಗೆ ಜಾಬ್ ಸಿಕ್ಕಿದ್ರೆ ಬರೋ ಸಂಬಳದಲ್ಲಿ ಸಾಲ ತೀರಿಸ್ತೀಯ ನೀನು? ಲೇ ಅವಿವೇಕಿ, ನಿಂಗೆ ಬರೋ ಸಂಬಳದಲ್ಲಿ ಬಡ್ಡಿ ಕಟ್ಟಕ್ಕೆ ಆಗಲ್ಲ, ಇನ್ನು ಸಾಲ ತೀರಿಸ್ತಾನಂತೆ ಸಾಲ. ನೀನು ನಂಬ್ಕೊಂಡ್ರೆ ಅಷ್ಟೇ, ಬೀದಿಗೆ ಬರೋದು ಗ್ಯಾರಂಟಿ. ಕಷ್ಟ ಅಂತ ತವ್ರ ಮನೆ ಮೆಟ್ಲು ಹತ್ಬಾರ್ದಾಗಿತ್ತು. ಛೇ!
ನನ್ನಿಂದ ಇನ್ನು ನಡೆಯೋಕ್ಕಾಗಲ್ಲ, ತುಂಬಾ ಸುಸ್ತಾಗ್ತಿದೆ. ಆಟೋ ಕರಿಯೋ. ಏನೋ ಏನಾಯ್ತೋ?
ಹೇ ಮುದ್ದು, ನನ್ನ ಹತ್ರ ದುಡ್ಡಿಲ್ಲ ಕಣೆ.
ನಿನ್ನನ್ನು love ಮಾಡಿ ತಪ್ಪಕ್ಕೆ ಬರೀ ನಡ್ಕೊಂಡು ಓಡಾಡೋದೇ ಆಯ್ತು. ಒಂದ್ ಕಾರ್ ತಗೊಳಕ್ಕಾಗಲ್ಲ, ಅಟ್ಲೀಸ್ಟ್ ಒಂದ್ ಬೈಕ್ ತಗೊಳಕ್ಕಾಗಲ್ವೇನೋ? ಛೇ!
ಹೇ ಮುದ್ದು,
ಹೇಯ್ ಬಿಡ.
ನಂಗೂ ಒಂದು ಜಾಬ್ ಅಂತಾಗಲಿ, ಒಂದು ಬೈಕ್ ತೊಗೊಂಡ್ಬಿಟ್ಟು ನೀನು ಎಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ದೋ ಅಲ್ಲಿಗೆಲ್ಲ ಕರ್ಕೊಂಡು ಹೋಗ್ತೀನಿ.
6 ತಿಂಗಳಿಂದ ಬರೀ ಇದನ್ನೇ ಹೇಳ್ತಿದ್ಯಾ? ನಿನಗ್ ಕೆಲ್ಸ ಸಿಕ್ಕಿ ನೀನ್ ಬೈಕ್ ತಗೊಂಡು ನಾವು ಊರೆಲ್ಲ ಸುತ್ತಾಡೋ ಅಷ್ಟರಲ್ಲಿ ಅದೆಷ್ಟು ವರ್ಷ ಬೇಕಾಗುತ್ತೋ ಏನೋ. ನಿನ್ ಜಾಬ್ ನಂಬ್ಕೊಂಡ್ರೆ ನಾವ್ ಲೈಫ್ ಎಂಜಾಯ್ ಮಾಡ್ದಂಗೆನೆ. ಮೊದ್ಲು ದುಡ್ಡು ದುಡ್ಡು ಮಾಡೋದನ್ನ ಕಲ್ತ್ಕೋ.
ಅಂದರೆ ನಿನ್ನ ಮಾತಿನ ಅರ್ಥ ನಾನು ನಿನ್ನ ಆಸೆ ಈಡೇರಿಸ್ತೀನಿ ಅನ್ನೋ ನಂಬಿಕೆನೇ ಇಲ್ವಾ?
ನಂಬಿಕೆ ಪ್ರಶ್ನೆ ಅಲ್ಲ ಶೇಖರ್, ದುಡ್ಡಿದ್ರೇನೆ ನಂಬಿಕೆ ಪ್ರೀತಿ ಎಲ್ಲ. ದುಡ್ಡಿಲ್ಲ ಅಂದ್ರೆ ಇದ್ಯಾವುದಕ್ಕೂ ಬೆಲೆ ಇರಲ್ಲ. ನಿನ್ನತ್ರ ದುಡ್ಡಿದ್ರೆ ಅಪ್ಪ ಅಮ್ಮ ಅಣ್ಣ ತಂಗಿ ಬಂಧು ಬಳಗ ನಿನಗೆ ಕೊಡೋ ಮರ್ಯಾದೆನೇ ಬೇರೆ. ದುಡ್ಡಿಲ್ಲ ಅಂದ್ರೆ ಈ ಸಂಬಂಧಗಳಿಗೆ ಬೆಲೆನೇ ಇರಲ್ಲ. ಈ ಜಗತ್ ನಿಂತಿರೋದೇ ದುಡ್ಡಿನ ಮೇಲೆ. ಮೊದ್ಲು ಅದನ್ನ ಸಂಪಾದನೆ ಮಾಡೋದ್ ಕಲ್ತ್ಕೋ. ನಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಳೋಕೆ ನಂಬಿಕೆ ಮುಖ್ಯ ಅಲ್ಲ, ದುಡ್ಡು ದುಡ್ಡು ಮುಖ್ಯ. ಬಂದ್ಬಿಡ್ತೆ ದುಡ್ಡಿಲ್ಲ ಅಂದ್ರೆ love ಮಾಡಕ್ಕೆ.
ಇಲ್ಲಿ ಪ್ರೀತಿ ಮಾಡ್ಬೇಕಂದ್ರು ದುಡ್ಡೇ ಬೇಕು. ಛೇ!
Hello Shivu.
Hello.
Low Shivu, ನಾನು ಸಂಜಯ್ ಕಣೋ.
ಯಾವ ಸಂಜಯ್?
ಹೇ ಶಿವು, ನಾನು ಕಣೋ ಸಂಜಯ್. ಅದೇ 7 ವರ್ಷದ ಹಿಂದೆ ಕಾರು ಆಕ್ಸಿಡೆಂಟು, ನೀನು ಮಾಡಿದ ತಪ್ಪಿಗೆ ನಾನು ಜೈಲ್ಗೆ ಹೋದ್ನಲ್ಲೋ.
ಓ ನೀನಾ?
ಏನೋ ನಿನಗೋಸ್ಕರ ಅಷ್ಟೊಂದು ಮಾಡಿದ್ದೀನಿ, ನಾನು ನೋಡೋಕೆ ಒಂದ್ಸಲಿನೂ ಬರಲೇ ಇಲ್ವಲ್ಲೋ.
ನೀನು ಬಿಟ್ಟೋಗಿದ್ದಲ್ಲ ಎರಡು ಮುದಿ ಗೂಬೆಗಳು, ನಿಮ್ಮ ಅಜ್ಜಿ ತಾತ, ಅವ್ರನ್ನ ನೋಡೋ ಅಷ್ಟೊತ್ತಿಗೆ ನಂಗೆ ಸಾಕು ಸಾಕಾಗೋಗಿತ್ತು. ಅಂಥದ್ರಲ್ಲಿ ನಿನ್ನೆ ನೋಡೋಕೆ ಬೇರೆ ಬರಬೇಕಿತ್ತಾ?
ಹೋಗ್ಲಿ ಬಿಡು ಮಗ, ಮೊಮ್ಮಗನಾಗಿ ನಾನು ಮಾಡೋ ಕರ್ತವ್ಯನ ನೀನು ಮಾಡಿ ಮುಗಿಸಿದೀಯ. ಅಂದಂಗೆ ಶಿವು, ನಿಮ್ಮ ಕಂಪ್ನಿಯಲ್ಲಿ ನಂಗೊಂದು ಜಾಬ್ ಕೊಡ್ಸೋ.
ಕೆಲಸನಾ ನಿಂಗ? ನೋಡು ಮಗ, ಈ ಸೊಸೈಟಿಲಿ ನನಗೆ ಯಾವುದೇ ಒಂದು ಸ್ಟೇಟಸ್ ಇದೆ. ಜೈಲ್ಗೆ ಹೋಗಿ ಬಂದಿರೋ ಕ್ರಿಮಿನಲ್ಸ್ನ ಕೆಲ್ಸಕ್ಕೆ ಇಟ್ಕೊಂಡಿದ್ದೀನಿ ಅಂತ ನಾಲ್ಕು ಜನಕ್ಕೆ ಗೊತ್ತಾದರೆ ಸುಮ್ಮನೆ ನನಗೆ ತೊಂದರೆ. ಸಾರಿ ಮಗ, ಬೇರೆ ಎಲ್ಲಾದರೂ ನೋಡ್ಕೋ. ಬಾಯ್.
ಶಿವು ಶಿವು, ಕಿರಣ್ ಕಿರಣ್ ಕಿರಣ್. ಲೋ ಕಿರಣ್, ಹೇಗಿದೆಯೋ?
ಮಗ, ನಾನು ಚೆನ್ನಾಗಿದ್ದೀನಿ ಕಣೋ. ನೀನು ಯಾವಾಗ ಬಂದೆ ಜೈಲಿಂದ?
ನೆನ್ನೆ ರಿಲೀಸ್ ಆದೆ ಕಣೋ.
ಯಾರೋ ಮಾಡಿದ ತಪ್ಪಿಗೆ ನೀನು ಶಿಕ್ಷೆ ಅನುಭವಿಸ್ದಲ್ಲೋ.
ಬಿಡು ಮಗ, ಅದು ಮುಗ್ದೋಗಿರೋ ಕತೆ. ನಿನ್ನ ಕೆಲಸ ಹೇಗೆ ನಡೀತಿದೆ?
ದೇವ್ರ ದಯೆಯಿಂದ ಚೆನ್ನಾಗಿ ನಡೀತಾ ಇದೆ ಮಗ.
ಲೋ ಮಗ, ನಾನು ಇನ್ನೂ ಕೆಲಸ ಮರ್ತಿಲ್ಲ ಕಣೋ. ನಿಮ್ಮ ಕಂಪ್ನಿಲಿ ಯಾವ್ದಾದ್ರು ಕೆಲಸ ಇದ್ರೆ ಕೊಡ್ಸೋ.
ಮಗ, ನಿನ್ನ ಕೆಲಸ ಕೇಳೋಕ್ಕೋದ್ರೆ ನಮ್ಮ ಓನರು ನನ್ನ ಕೆಲಸದಿಂದ ತೆಗ್ದಾಕ್ತಾರೆ ಕಣೋ. ಒಬ್ಬ ಹುಡ್ಗನಿಗೆ ಕೆಲಸ ಮತ್ತು ಮದುವೆ ಆಗಬೇಕು ಅಂದರೆ ಯಾವುದೇ ಥರ ಬ್ಲ್ಯಾಕ್ ಮಾರ್ಕ್ಸ್ ಇರಬಾರ್ದು ಕಣೋ. ಸಾರಿ ಮಗ.
ಲೋ ಮಗ, ನೀನೇ ಈಗಂದ್ರೆ ಹೇಗೋ? ಇರಕ್ಕೆ ಜಾಗ ಇಲ್ಲ, ಮಾಡೋ ಕೆಲಸ ಇಲ್ಲ. ಇವಾಗ ನೀನು ಹೆಲ್ಪ್ ಮಾಡ್ದಲೇ ಇದ್ರೆ ಬೇರೆ ಯಾರೋ ಹೆಲ್ಪ್ ಮಾಡ್ತಾರೆ ನನಗೆ.
ನೋಡೋ, ನಿಂಗಿರೋಕ್ಕೆ ಜಾಗ ಅಂತೂ ಕೊಡೋಕ್ಕಾಗಲ್ಲ, ಯಾಕಂದರೆ ನಾನು ಇರೋದು ಫ್ಯಾಮಿಲಿ ಜೊತೆ. ನಿನ್ನ ಕರ್ಕೊಂಡು ನಮ್ಮ ಮನೆಗೆ ಹೋದರೆ ನಿನ್ನ ಜೊತೆ ಸೇರಿಸಿ ನನ್ನ ಹೊರ್ಗಾಕ್ತಾರೆ. ಇನ್ನು ಕೆಲಸ ಕೊಡ್ಸೋಣ ಅಂದರೆ ಕ್ವಾಲಿಫಿಕೇಷನ್ ಜೊತೆ ಕ್ವಾಲಿಟೀಸ್ನೂ ನೋಡ್ತಾರೆ. ನಮ್ಮನ್ನು ನಂಬಿ ಕೆಲಸ ಕೊಡೋದೇ ಹೆಚ್ಚು, ಅಂಥದ್ರಲ್ಲಿ ಕೊಲೆ ಮಾಡಿ ಜೈಲ್ಗೆ ಹೋಗಿ ಬಂದವನೇ ಅಂದರೆ ಹತ್ರ ಕೂಡ ಸೇರಿಸಲ್ಲ. ಈ ವಿಷಯದಲ್ಲಿ ನಿನಗೆ ಯಾವುದೇ ಥರ ಹೆಲ್ಪ್ ಮಾಡೋಕ್ಕಾಗಲ್ಲ ಮಗ, ಸಾರಿ.
ಸರಿ ಕಣೋ, ಗಾಡಿಯಲ್ಲಿ ಹೋಗ್ತಿದ್ದವನು ನಿಲ್ಸಿ ಮಾತಾಡ್ಸಿದ್ಯಾ, thanks,
ಬೇಜಾರಾಗಬೇಡ, ನಂಗೆ ಟೈಮ್ ಆಯಿತು, ಮತ್ತೆ ಯಾವಾಗಾರು ಸಿಗೋಣ. ನಾನು ಹೊರಡ್ತೀನಿ ಮಗ, ಬಾಯ್.
ಬಾಯ್.
ನಮ್ಮ ತಾಯಿಗೆ ಏನಾಗಿದೆ ಡಾಕ್ಟ್ರೆ?
ನೋಡಪ್ಪ, ಅವ್ರಿಗೆ ಶ್ವಾಸಕೋಶ ಸಮಸ್ಯೆ ಇದೆ, ಆಪರೇಷನ್ ಮಾಡಬೇಕಾಗುತ್ತೆ.
ಡಾಕ್ಟ್ರೆ, ಆಪ್ರೇಷನ್ಗೆ ಎಷ್ಟಾಗ್ಬೋದು?
ಸುಮಾರು 3 ಲಕ್ಷ ಆಗ್ಬೋದು.
ಹಾಂ, 3 ಲಕ್ಷ ಆಗುತ್ತಾ?
ನೋಡಪ್ಪ, ಅಳ್ತಾ ಕೂತ್ರೆ ಏನೂ ಮಾಡೋಕ್ಕಾಗೋದಿಲ್ಲ. ಇನ್ನೂ ಒಂದು ತಿಂಗಳು ಟೈಮ್ ಇದೆ, ಅಷ್ಟರಲ್ಲಿ ದುಡ್ಡು ಅರೇಂಜ್ ಮಾಡ್ಕೊಂಬಾ. ಆಪರೇಷನ್ ಮಾಡಲೇಬೇಕು. ಅಮೌಂಟ್ ಅರೇಂಜ್ ಮಾಡೋಕ್ಕಾಗಿಲ್ಲ ಅಂದರೆ I am sorry, ನಾನೇನು ಮಾಡೋಕ್ಕಾಗೋದಿಲ್ಲ.
ಓದ್ ಮುಗಿಸಿ ಒಂದು ವರ್ಷ ಆದ್ರೂ ಎಲ್ಲೂ ಜಾಬ್ ಸಿಗಲಿಲ್ಲ. ಇವಾಗ 3 ಲಕ್ಷ ಎಲ್ಲಿಂದ ತರಲಿ ದೇವ್ರೇ?
ಅಮ್ಮ, ಅಮ್ಮ, ಹೇಳಮ್ಮ, ಔಷಧಿ ಕುಡಿಯುವಂತ ಹೇಳಮ್ಮ.
ಡಾಕ್ಟ್ರು ಏನು ಹೇಳಿದ್ರು?
ಏನಿಲ್ಲ ಅಮ್ಮ, ನಿಮ್ಮ ತಾಯಿಗೆ ಏನು ತೊಂದರೆ ಇಲ್ಲ, ಒಂದು ಚಿಕ್ಕ ಕಾಯಿಲೆ ಅಷ್ಟೇ ಅಂದ್ರಮ್ಮ. ಭಯ ಪಡೋಂಥದ್ದೇನಿಲ್ಲ, ಬೇಗ ಹುಷಾರಾಗ್ಬಿಡ್ತಾರಂತ ಹೇಳಿದ್ರಮ್ಮ.
ಅಯ್ಯೋ ನನ್ನ ಕಂದ, ಸುಳ್ಳು ಹೇಳೋಕ್ಕೂ ಬರಲ್ವಲ್ಲೋ ನಿನಗೆ. ನಾನು ನಿನ್ನೆ ಎಲ್ಲ ಕೇಳಿಸ್ಕೊಂಡೆ, ಆಪ್ರೇಷನ್ ಮಾಡಬೇಕು, 3 ಲಕ್ಷ ಖರ್ಚಾಗುತ್ತೆ ಅಂತ. ನನ್ನ ಆಯಸ್ಸು ಇಷ್ಟೇ ಅಂತ ಅನಿಸುತ್ತೆ ಮಗ. ನೀನು ನನಗೋಸ್ಕರ ಸಾಲ ಗೀಲ ಮಾಡೋಕೆ ಹೋಗಬೇಡ, ನನ್ನ ಬಗ್ಗೆ ತೊಂದರೆ ತಗೊಂಬೇಡ ಮಗ.
ಅಮ್ಮ, ನಾನು ಹೇಗಾದ್ರೂ ಮಾಡಿ ಹಣ ಹೊಂದ್ಸೇ ಹೊಂದಿಸ್ತೀನಮ್ಮ. ನಿಮ್ಗೆ ಹೇಗಾದ್ರೂ ಮಾಡಿ ಉಳಿಸ್ಕೊಂಡೇ ಉಳಿಸ್ಕೋತೀನಮ್ಮ.
ಬೇಡ ಮಗ, ಈ ಉದ್ರೋ ಎಲೆಗೆ ಮತ್ತೆ ಚಿಗುರೋ ಆಸೆ ಇಲ್ಲ. ನೀನು ನನಗೋಸ್ಕರ ಸಾಲ ಗೀಲ ಮಾಡಬೇಡ.
ಅಮ್ಮ, ಇವತ್ತು ಸಾಲ ಮಾಡಿದ್ರೆ ನಾಳೆ ತೀರಿಸ್ಬೋದು, ಆದರೆ ಇವತ್ತು ನೀನು ಕಳ್ಕೊಂಡ್ರೆ ನಾಳೆ ನನಗೆ ಸಿಗ್ತೀಯೇನಮ್ಮ? ಇಲ್ಲ ಅಮ್ಮ, ನೀನು ನನಗೆ ಬೇಕು. ಹೇಗಾದ್ರೂ ಮಾಡಿ ನಾ ಹಣ ಹೊಂದ್ಸೇ ಹೊಂದಿಸ್ತೀನಮ್ಮ, ನಿಮ್ಗೆ ಉಳಿಸ್ಕೊಂಡೇ ಉಳಿಸ್ಕೋತೀನಮ್ಮ.
ಆ ಬಿಸ್ನೆಸ್ ಮ್ಯಾನ ಕಿಡ್ನಾಪ್ ಮಾಡಿಕೊಂಡು ಅವ್ರ ಫ್ಯಾಮಿಲಿ ಹತ್ರ ಡಿಮ್ಯಾಂಡ್ ಮಾಡಿದ್ರೆ ಕೈ ತುಂಬ ಹಣ ಸಿಗುತ್ತೆ ಕಣೋ.
ಏನೋ ಕಿಡ್ನಾಪ್ ಕೇಸಾ? ತಗ್ಲಾಕಂಡ್ರೆ ಕಂಬಿಯಿಂದಾನೆ. ನೀನ್ ಅಮ್ಕೊಂಡು ಫೋನ್ ಇಡಪ್ಪ.
ಹೇ ಮಗ, ಛೇ ಕಟ್ ಮಾಡಿಬಿಟ್ಟ.
ನಾನು ಡೀಲ್ ಮಾಡಿಕೊಡ್ತೀನಿ, ನನಗೆ ಎಷ್ಟು ಕೊಡ್ತೀಯಾ?
ನಾನು ನಿಂಗೆ ಸಾಥ್ ಕೊಡ್ತೀನಿ, ನಂಗೆ ಎಷ್ಟು ಕೊಡ್ತೀಯ?
ನನಗೆ 4 ಲಕ್ಷ ಕೊಟ್ಟರೆ ಈ ರಿಸ್ಕ್ ತಗೊಳ್ಳೋದಕ್ಕೆ ನಾನು ರೆಡಿ.
ಜನ ಜನ ಜನ, ಜೇಬು ತುಂಬ ಹಣ, ಮೇಲೆ ಕೆತ್ತಿ ಎಸೆಯುತ್ತಿರಲು ಟಣ್ ಟಣ ಟಣ. ನಿಮ್ಮ ಸಮಸ್ಯೆಗಳು ನೋಡೋಕ್ಕೆ ಪಾಪ ದುಡ್ಡು ಕಣ್ಣಿಲ್ಲ. ಅದಕ್ಕೆ ಒಬ್ಬ ಕವಿ ಬರೆದಿರೋದು, ಕುರುಡುಕ್ಕ ಜಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು ಅಂತ.
ಸರಿ, ನಾನು ನಿಮ್ಮ ದುಡ್ಡು ಕೊಟ್ಟರೆ ಏನು ಮಾಡ್ತೀರಾ?
ನಾನು ನನ್ನ ಭಾವನ ಸಾಲ ಎಲ್ಲ ತೀರಿಸ್ತೀನಿ.
ನಾನು ನನ್ನ ತಾಯಿಗೆ ಆಪರೇಷನ್ ಮಾಡಿಸ್ತೀನಿ.
ಬೈಕ್ ತಗೊಂಡು ನಾನು ಪ್ರೀತಿಸಿರೋ ಹುಡುಗಿನ ಖುಷಿ ಪಡಿಸ್ತೀನಿ.
ದುಡ್ಡಿದ್ರೆ ಈ ಬಜಾರಲ್ಲಿ ಬದುಕಕ್ಕೆ ಸಾಧ್ಯ, ಇಲ್ಲಾಂದ್ರೆ ಈ ಮಣ್ಣಲ್ಲಿ ತುಳ್ದಾಕ್ತಾರೆ. ಜೀವನ ಜೀವನ ನಡೆಸ್ತೀನಿ.
ಎಷ್ಟು ದಿನ ಮಾಡ್ತೀಯಾ ಜೀವನ? ನಾನು ಕೊಟ್ಟಿರೋ ದುಡ್ಡು ಖಾಲಿಯಾಗೋವರೆಗೂ ಆಮೇಲೆ ಏನು ಮಾಡ್ತೀಯಾ? ದುಡ್ಡಿಂದ ಹೋದರೆ ನಿಮ್ಮನ್ನು ಕೆಟ್ಟ ಪ್ರಪಂಚಕ್ಕೆ ಕರ್ಕೊಂಡು ಹೋಗುತ್ತೆ. ಅದೇ ದುಡಿತಾ ಹೋದರೆ ದುಡ್ಡೇ ನಿಮ್ಮ ಹಿಂದೆ ಬರುತ್ತೆ. ನಿಮಗೆಲ್ಲ ದುಡ್ಡಿನ ಅವಶ್ಯಕತೆಗಿಂತ ಉದ್ಯೋಗದ ಅವಶ್ಯಕತೆನೇ ಹೆಚ್ಚಿದೆ.
ನಮಗೆಲ್ಲ ಕೆಲಸ ಯಾರು ಕೊಡ್ತಾರೆ ಸರ್?
ನಾನು ಕೊಡ್ತೀನಿ, ನನ್ನ ಕಂಪ್ನಿಯಲ್ಲಿ ಕೆಲಸ ಕೊಡ್ತೀನಿ, ನಿಮ್ಮ ಎಲ್ಲ ಪ್ರಾಬ್ಲಮ್ಸು ಸಾಲ್ವ್ ಮಾಡ್ತೀನಿ. ಆದರೆ ಒಂದು ವರ್ಷದಲ್ಲಿ 4 ಜನಕ್ಕೆ ಕೆಲಸ ಕೊಡೋ ಮಟ್ಟಕ್ಕೆ ನೀವು ಬೆಳಿಬೇಕು.
ಖಂಡಿತ.